ಒಮ್ಮೆ ಕಾಡಿನಲ್ಲಿ ಗೊಬ್ಬನ ಎಂಬ ಚಿಕ್ಕ ಮೊಲವಿತ್ತು. ಅದು ದೊಡ್ಡ ಪ್ರಾಣಿಗಳ ದೌರ್ಜನ್ಯದಿಂದ ಕಷ್ಟಪಡುತ್ತಿತ್ತು. ಒಂದು ದಿನ ಹುಲಿ ಅದನ್ನು ನೋಡಿತು ಮತ್ತು ತಿನ್ನಲು ಕೂಡ ಬಯಸಿತು. ಗೊಬ್ಬಣ್ಣ ಬುದ್ಧಿ ಬಳಸಿ ನಾನು ಚಂದ್ರನ ದೂತ ಎಂದು ಹುಲಿಗೆ ನಂಬಿಸಲು ಸಾಕಷ್ಟು ಪ್ರಯತ್ನ ಪಟ್ಟಿತು. ಹುಲಿ ನಂಬಲಿಲ್ಲ. ನನ್ನನ್ನು ತಿಂದರೆ ಚಂದ್ರದೇವರು ಕೋಪ ಮಾಡಿಕೊಳ್ಳುತ್ತಾರೆ ಎಂದಿತ್ತು. ಹುಲಿ ನಂಬಲಿಲ್ಲ. ಸರಿ, ಗೊಬ್ಬಣ್ಣ ಅದನ್ನು ಹಳ್ಳದ ನೀರಿನ ಬಳಿ ಕರೆದೊಯ್ದು ತನ್ನ ಚಂದ್ರನ ಪ್ರತಿಬಿಂಬವನ್ನು ತೋರಿಸಿತು. ನೋಡು, ಅವರು ಕೋಪಗೊಂಡಿದ್ದಾರೆ. ನೀನು ನನ್ನನ್ನು ತಿಂದರೆ ಅವರು ಖಂಡಿತ ನಿನ್ನ ಮೇಲೆ ಕೋಪ ಮಾಡಿಕೊಳ್ಳುತ್ತಾರೆ ಎಂದು ಹುಲಿಗೆ ಹೇಳಿತು. ಇದನ್ನು ಕಂಡ ಹುಲಿ ಭಯಪಟ್ಟು ಅಲ್ಲಿಂದ ಓಡಿ ಹೋಯಿತು. ಇದರಿಂದ ಕಲಿತ ನೀತಿ ಪಾಠವೇನೆಂದರೆ, ಬುದ್ಧಿಶಕ್ತಿಯು ಬಲಶಕ್ತಿಗಿಂತ ಶ್ರೇಷ್ಠ. ಮತ್ತಷ್ಟು ಕತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.